ಊರಿಗೆ ಕಾರ್ನಲ್ಲಿ ಪ್ರಯಾಣಿಸುವವರಿಗೆ ಕೇಂದ್ರ ಸರ್ಕಾರವು ಶುಭ ಸುದ್ದಿಯನ್ನೇ ನೀಡಿದೆ. ಟೋಲ್ ಪ್ಲಾಜಾಗಳಲ್ಲಿ ಪದೇ ಪದೇ ಹಣವನ್ನ ಪಾವತಿ ಮಾಡಿಕೊಳ್ಳುವ ಮೂಲಕ ರೀಚಾರ್ಜ್ ಮಾಡಿಕೊಳ್ತಾ ಇದ್ದಂತಹ ಪ್ರಯಾಣಿಕರಿಗೆ ಇದೀಗ ವಾರ್ಷಿಕ ಪಾಸ್ ಬಂಪರ್ ಆಫರ್ ಆಗಿ ಪರಿಣಮಿಸಿದೆ. ವರ್ಷಕ್ಕೊಮ್ಮೆ ಪಾಸ್ ಅನ್ನ ಖರೀದಿಸಲು ಇದು ಅತ್ಯುತ್ತಮ ಅವಕಾಶವನ್ನ ಒದಗಿಸ್ತಾ ಇದೆ ಎಂಬುದರಲ್ಲಿ ಅನುಮಾನವೇ ಬೇಡ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಸಚಿವ ನಿತಿನ್ ಗಡ್ಕರಿ ಈಗಾಗಲೇ ಈ ಅಧಿಕೃತ ಘೋಷಣೆ ಹಾಗೂ ಮಾಹಿತಿಯನ್ನ ಹಂಚಿಕೊಂಡಿದ್ದಾರೆ. ಆದಾಗ್ಯೂ ಅನೇಕ ಜನರಿಗೆ ಇದರ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಅಸಲಿಗೆ FASTAG ವಾರ್ಷಿಕ ಟೋಲ್ ಪಾಸ್ ಹೆಸರಲ್ಲಿ ಬರ್ತಾ ಇರುವ ಈ ಹೊಸ ವ್ಯವಸ್ಥೆ ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದರ ಸಂಪೂರ್ಣ ವಿವರ ಇಲ್ಲಿದೆ. ಈ ವಾರ್ಷಿಕ ಟೋಲ್ ಪಾಸ್ ಇದೇ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಿಂದ ಜಾರಿಗೆ ಬರಲಿದೆ. ಇದರ ಬೆಲೆ ವರ್ಷಕ್ಕೆ ಮೂರು ಸಾವಿರ ರೂಪಾಯಿ. ಮೂರು ಸಾವಿರ ಕೊಟ್ಟು ವರ್ಷಕ್ಕೊಮ್ಮೆ ಪಾಸ್ ಖರೀದಿಸಬಹುದಾಗಿದೆ. ಇದು ಖಾಸಗಿ ವಾಹನಗಳಿಗೆ ಮಾತ್ರ. ಇದರ ಮಾನ್ಯತೆ ಎಷ್ಟು ಎಂಬುದು ಬಹುತೇಕರ ಪ್ರಶ್ನೆಯಾಗಿದೆ. ಗರಿಷ್ಠ ಇನ್ನೂರು ಟೋಲ್ ಕ್ರಾಸಿಂಗ್ ಅಥವಾ ಒಂದು ವರ್ಷ ಮಿತಿ. ಏನಿದು ವಾರ್ಷಿಕ ಟೋಲ್ ಪಾಸ್? ಇದು ಪ್ರೀಪೇಯ್ಡ್ ಟೋಲ್ ಪಾಸ್ ಆಗಿದ್ದು, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಪ್ರಯಾಣಿಸುವಾಗ ನಿಮ್ಮ ಫಾಸ್ಟ್ ಟ್ಯಾಗ್ನಿಂದ ಯಾವುದೇ ಹೆಚ್ಚುವರಿ ಹಣವನ್ನು ಕಡಿತಗೊಳಿಸಲಾಗುವುದಿಲ್ಲ. ಈ ಪಾಸ್ ಇನ್ನೂರು ಟೋಲ್ ಕ್ರಾಸಿಂಗ್ಗಳಿಗೆ ಅಥವಾ ಒಂದು ವರ್ಷಕ್ಕೆ ಮಾನ್ಯವಾಗಿರುತ್ತೆ. ಪಾಸ್ನ ಸಿಂಧುತ್ವವು ನಿಗದಿಪಡಿಸಿದ ದಿನಾಂಕದಂದು ಕೊನೆಗೊಳ್ಳುತ್ತೆ. ಈ ಪಾಸ್ ಯಾವ ವಾಹನಗಳಿಗೆ ಅನ್ವಯ? ಈ ಸೌಲಭ್ಯವು ಖಾಸಗಿ ವಾಹನ ಚಾಲಕರಿಗೆ ಮಾತ್ರ ಸೀಮಿತ. ವಾಣಿಜ್ಯ ವಾಹನಗಳಾದ ಲಾರಿ, ಸಾರಿಗೆ, ಬಸ್ ಮತ್ತು ಟ್ಯಾಕ್ಸಿಗಳಿಗೆ ಸೀಮಿತವಾಗಿದೆ. ಈ ಪಾಸ್ನ ಪ್ರಯೋಜನಗಳೇನು? ಈ ಪಾಸ್ನಿಂದ ಟೋಲ್ ಬೂತ್ಗಳಲ್ಲಿ ಕಾಯುವ ಅಗತ್ಯ ಇಲ್ಲ. ಪ್ರಯಾಣ ಸರಾಗವಾಗಿ ಸಾಗ್ತದೆ. ನಿಮ್ಮ ಖಾತೆಯಿಂದ ಪದೇ ಪದೇ ಹಣ ಕಡಿತಗೊಳ್ಳುವ ಬಗ್ಗೆ ಚಿಂತೆ ಇರುವುದಿಲ್ಲ. ಲೆಕ್ಕಾಚಾರದಲ್ಲಿ ಹೆಚ್ಚಿನ ಶುಲ್ಕ ಅಥವಾ ಗೊಂದಲಕ್ಕೆ ಇಲ್ಲಿ ಅವಕಾಶವಿಲ್ಲ. ಪಾಸ್ ಸಕ್ರಿಯ ಹೇಗೆ? ಶುಲ್ಕ ಬದಲಾಗ್ತದೆಯೇ? ಸರ್ಕಾರವು ಶೀಘ್ರದಲ್ಲೇ ರಾಜಮಾರ್ಗ್ ಯಾತ್ರಾ ಅಪ್ಲಿಕೇಶನ್, ಎನ್ಎಚ್ಎಐ ಮತ್ತು ಎಂಒಆರ್ಟಿಎಚ್ ವೆಬ್ಸೈಟ್ಗಳಲ್ಲಿ ವಿಶೇಷ ಲಿಂಕ್ ಅನ್ನು ಲಭ್ಯವಾಗುವಂತೆ ಮಾಡಿದೆ. ಅದರಲ್ಲೇ ನೀವು ನಿಮ್ಮ ವಾಹನ ಮತ್ತು FASTAG ವಿವರಗಳನ್ನು ಒದಗಿಸುವ ಮೂಲಕ ಪಾಸ್ ಅನ್ನ ಸಕ್ರಿಯಗೊಳಿಸಬಹುದಾಗಿದೆ. ಆಗಸ್ಟ್ ಹದಿನೈದರ ಮುನ್ನವೇ FASTAG ವಾರ್ಷಿಕ ಪಾಸ್ ಪಡೆಯುವುದು ಹೇಗೆ? ವಾರ್ಷಿಕ ಪಾಸ್ ಖರೀದಿಯನ್ನ ಸರಳವಾಗಿ ಆನ್ಲೈನ್ನಲ್ಲೇ ಪಡೆಯಬಹುದಾಗಿದೆ. ರಾಜಮಾರ್ಗ ಯಾತ್ರಾ ಅಪ್ಲಿಕೇಶನ್ ಆಪ್ ಅಥವಾ ಅಧಿಕೃತ N H A I R M O R T H portal ಮೂಲಕ ವಾರ್ಷಿಕ ಪಾಸ್ ಅನ್ನ ಪಡೆಯಬಹುದಾಗಿದೆ. FASTag ಸರ್ವಿಸ್ನಲ್ಲಿ ನೋಂದಾಯಿಸಬೇಕು. ಬಳಕೆದಾರರು ತಮ್ಮ ನೋಂದಾಯಿತ ಮೊಬೈಲ್ ಸಂಖ್ಯೆಯನ್ನ ಬಳಸಿಕೊಂಡು ಲಾಗಿನ್ ಆಗಬೇಕು. ಲಾಗಿನ್ ಆಗ್ತಿದ್ರೆ ನೇರವಾಗಿ ತಮ್ಮ ವಾಹನ ನೋಂದಣಿ ಸಂಖ್ಯೆ ಮತ್ತು FASTag ಐಡಿಯನ್ನ ನಮೂದಿಸಬೇಕಾಗತ್ತೆ.
FASTag ಸಕ್ರಿಯವಾಗಿದೆಯೇ ಅಥವಾ ಸರಿಯಾಗಿ ಲಗತ್ತಿಸಲಾಗಿದೆಯೇ, ಸರಿಯಾದ ವಾಹನ ನೋಂದಣಿಯೊಂದಿಗೆ ಸಂಪರ್ಕವನ್ನ ಪರಿಶೀಲಿಸುತ್ತದೆ. FASTag ಅನ್ನ ಕಪ್ಪು ಪಟ್ಟಿಗೆ ಸೇರಿಸಿಲ್ಲ ಎಂಬುದನ್ನು ಖಚಿತಪಡಿಸಬೇಕು. ಪಾಸ್ ಬಳಕೆಗೆ ಅರ್ಹತೆ ಹೊಂದಿದ್ದು ಬಳಕೆದಾರರು ಯುಪಿಐ, ಡೆಬಿಟ್ ಆರ್ ಕ್ರೆಡಿಟ್ ಕಾರ್ಡ್ಗಳು ಅಥವಾ ನೆಟ್ ಬ್ಯಾಂಕಿಂಗ್ನಂತಹ ಬಹುಪಾವತಿ ಆಯ್ಕೆಗಳನ್ನು ಬಳಸಿಕೊಂಡು ಆನ್ಲೈನ್ನಲ್ಲಿ ಮೂರು ಸಾವಿರ ರೂಪಾಯಿಗಳನ್ನ ಪಾವತಿಸಬೇಕು. ವಾರ್ಷಿಕ ಪಾಸ್ ಲಿಂಕ್ ಮಾಡುವಿಕೆ. ಹಣ ಪಾವತಿಯ ನಂತರ ವಾರ್ಷಿಕ ಪಾಸ್ ಅನ್ನ ಅಸ್ತಿತ್ವದಲ್ಲಿರುವ FASTag ಖಾತೆ ಮತ್ತು ವಾಹನ ನೋಂದಣಿಗೆ ಲಿಂಕ್ ಮಾಡಲಾಗುತ್ತೆ. ಎಲ್ಲ ಮುಗಿದ ಬಳಿಕ ಆಗಸ್ಟ್ ಹದಿನೈದು ಎರಡು ಸಾವಿರದ ಇಪ್ಪತ್ತೈದರಂದು ಪಾಸ್ ಸಕ್ರಿಯಗೊಳ್ಳುತ್ತದೆ ಎಂದು ಬಳಕೆದಾರರಿಗೆ ಎಸ್ಎಂಎಸ್ ದೃಢೀಕರಣವನ್ನ ಬರುತ್ತೆ. ನೀವು ಇಂದೇ ಪಾವತಿ ಮಾಡಿ ಪಾಸ್ ಪಡೆದಿದ್ರೂ ಕೂಡ ಆಗಸ್ಟ್ ಹದಿನೈದರಿಂದಲೇ ಅದು ಕಾರ್ಯನಿರ್ವಹಿಸುತ್ತೆ.